ಜೋಯಿಡಾ ತಾಲೂಕಿನ ಗಣೇಶಗುಡಿಯಲ್ಲಿರುವ ಸುಪಾ ಜಲಾಶಯ ತುಂಬಿದ ಹಿನ್ನೆಲೆಯಲ್ಲಿ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ, ಜೋಯಿಡಾ ಶಾಸಕ ಆರ್ ವಿ ದೇಶಪಾಂಡೆ ಅವರು ಜಲಾಶಯಕ್ಕೆ ಬಾಗಿನ ನೀಡಿ ಪೂಜೆ ಸಲ್ಲಿಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜಲಾಶಯದ ನೀರಿನ ಗರಿಷ್ಠ ಮಟ್ಟ ಐದುನೂರ ಅರವತ್ನಾಲ್ಕು ಮೀಟರ್, ಸದ್ಯ ಐದುನೂರ ಅರವತ್ತು ನೀರು ತುಂಬಿದೆ. ಉತ್ತಮ ಮಳೆಯಾದ ಕಾರಣ ಡ್ಯಾಂ ನೀರು ತುಂಬಿದೆ. ಬಾಗಿನ ಅರ್ಪಿಸುವುದು ಒಂದು ಪವಿತ್ರ ಕಾರ್ಯ. ನಾಡಿನ ಜನರಿಗೆ, ಕೈಗಾರಿಕೆಗಳಿಗೆ, ಪ್ರವಾಸೋದ್ಯಮಕ್ಕೆ ಕಾಳಿ ನದಿ ವರದಾನವಾಗಿದೆ. ಈ ಡ್ಯಾಂ ಕಟ್ಟುವಾಗ ನಾನು ಸಹ ಇದ್ದೆ. ಜೋಯಿಡಾ ತಾಲೂಕಿನ ಕೆಲ ಕುಟುಂಬದವರು ನಿರಾಶ್ರಿತರಾದರು. ಅವರಿಗೆ ಅಂದು ಪುನರ್ವಸತಿ ನೀಡಲಾಯಿತು. ಈ ಡ್ಯಾಂ ಕರ್ನಾಟಕ ರಾಜ್ಯದ ಪ್ರಗತಿಗೆ ವರದಾನವಾಗಿದೆ ಎಂದರು.
ರಾಜ್ಯದಲ್ಲಿ ವಿದ್ಯುತ್ ಶಕ್ತಿ ಇದ್ದಾಗ ರೈತರಿಗೂ ಅನುಕೂಲ ಆಗ್ತದೆ, ಜನರಿಗೂ ಅನುಕೂಲ ಆಗ್ತದೆ, ಕೈಗಾರಿಕೆಗಳು ಬೆಳೀತವೆ. ಕೈಗಾರಿಕೆ ಅಂದರೆ ಪ್ರವಾಸೋದ್ಯಮ ಬರುತ್ತೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಳ ಅಭಿಮಾನದಿಂದ ಭಾವಿಸಿದೆ. ಕನ್ನಡ ಪವರ್ ಕಾರ್ಪೊರೇಷನ್ದವರು ಈ ಬಾಗಿನ ಕೊಡುವ ವಿಚಾರದಲ್ಲಿ ಏನು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ, ಅವ್ರಿಗೂ ಕೃತಜ್ಞತೆ ಸಲ್ಲಿಸಿ.
ಈ ಸಂದರ್ಭದಲ್ಲಿ ಅವೇಡಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ಭಗವತಿ ರಾಜ್, ಕೆಪಿಸಿಸಿ ಸದಸ್ಯ ಸದಾನಂದ ದಬಗಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾರುತಿ ಗಾವಡೆ, ಮಾಜಿ ಜಿಲ್ಲಾ ಪಂಚಾಯತ್ ಸಂಜಯ ಹಣಬರ, ನಂದಿಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ದೇಸಾಯಿ, ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಮುಕಾಶಿ, ಮುಖಂಡರಾದ ಶರಣಪ್ಪ ಗದ್ದಿ, ಮೊಹಮ್ಮದ್ ಗೌಸ್, ಗುರುನಾಥ್ ಕಾಮತ್, ಅಕ್ಷಯ್ ರಾವಳ, ದಾಂಡೇಲಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲವಾಯಿ, ಕೀರ್ತಿ ಗಾಂವ್ಕರ್, ರಾಜೇಶ್ ತಿವಾರಿ, ಕರೀಂ, ಕೆಪಿಸಿಸಿ ಮುಖ್ಯ ಇಂಜಿನಿಯರ್ಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Canara plus news, Joida.